ಚಿತ್ರವನ್ನು ನೋಡಿ ಉತ್ತರವನ್ನು ಕಂಡುಹಿಡಿಯಿರಿ. ಒಂದನೇ ಪ್ರಶ್ನೆ, ಕರ್ನಾಟಕದ ಈ ಪ್ರಸಿದ್ಧ ಜಲಪಾತ ಯಾವುದು? Option A Jog Falls, option B Gokak Falls, option C Abbi Falls, option D Kunchikal Falls. ಸರಿಯಾದ ಉತ್ತರ ಆಪ್ಷನ್ ಸಿ ಅಬ್ಬಿ ಫಾಲ್ಸ್. ಕರ್ನಾಟಕದ ಪ್ರಸಿದ್ಧ ಜಲಪಾತವಾದ ಅಬ್ಬಿ ಫಾಲ್ಸ್ ಮಡಿಕೇರಿಯಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಕರ್ನಾಟಕದ ಈ ಪ್ರಸಿದ್ಧ ಮಹಿಳೆ ಯಾರು? Option A Motamma, option B Umashree, option C Abbakka, option D Thimmakka. ಸರಿಯಾದ ಉತ್ತರ ಆಪ್ಷನ್ ಡಿ ತಿಮ್ಮಕ್ಕ. ಇವರು ಕರ್ನಾಟಕದ ವನಮಾತೆ ಎಂದೇ ಹೆಸರಾದ ಸಾಲು ಮರದ ತಿಮ್ಮಕ್ಕನವರಾಗಿದ್ದಾರೆ. ನಿಮ್ಮ ಮೂರನೆಯ ಪ್ರಶ್ನೆ, ಕರ್ನಾಟಕದ ಈ ಪ್ರಸಿದ್ಧ ಪ್ರವಾಸಿ ಸ್ಥಳವನ್ನು ಗುರುತಿಸಿ. Option A Gokarna, option B Murudeshwar, option C Horanadu, option D Dharmasthala. ಸರಿಯಾದ ಉತ್ತರ ಆಪ್ಷನ್ ಬಿ ಮುರುಡೇಶ್ವರ. ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಮುರುಡೇಶ್ವರ ಒಂದು ಪ್ರಸಿದ್ಧ ಪ್ರವಾಸಿ ಸ್ಥಳವಾಗಿದೆ. ನಾಲ್ಕನೆಯ ಪ್ರಶ್ನೆ, ಇದು ಯಾವ ರಾಷ್ಟ್ರದ ರಾಷ್ಟ್ರಧ್ವಜ ಎಂದು ಗುರುತಿಸಿ. Option A China, option B America, option C Japan, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಇದು ಜಪಾನ್ ದೇಶದ ರಾಷ್ಟ್ರೀಯ ಧ್ವಜವಾಗಿದೆ. ನಿಮ್ಮ ಐದನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ಪಕ್ಷಿ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ? Option A Bhutan, option B Bangla, option C Bharat, option D Nepal. ಸರಿಯಾದ ಉತ್ತರ ಆಪ್ಷನ್ ಎ ಭೂತಾನ್. ಕಾಗೆ ಭೂತಾನ್ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ. ನಿಮ್ಮ ಆರನೇ ಪ್ರಶ್ನೆ, ಸಾವಿಲ್ಲದ ಈ ಸಮುದ್ರ ಜೀವಿಯನ್ನು ಗುರುತಿಸಿ. Option A octopus, option B jelly fish, option C golden fish, option D amoeba.
ಸರಿಯಾದ ಉತ್ತರ ಆಪ್ಷನ್ ಬಿ ಜೆಲ್ಲಿ ಫಿಶ್. ಇಡೀ ಪ್ರಪಂಚದಲ್ಲಿಯೇ ಸಾವಿಲ್ಲದ ಜೀವಿ ಎಂದರೆ ಅದು ಜೆಲ್ಲಿ ಫಿಶ್. ಪ್ರಶ್ನೆ 7. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಇದು ಯಾವ ಚಿತ್ರದ ಗೀತೆಯಾಗಿದೆ? Option A Jananayaka, option B Amruthagalige, option C Swabhimana, option D Jai Karnataka. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೃತಗಳಿಗೆ. ಇದು ಅಮೃತಗಳಿಗೆ ಸಿನಿಮಾದ ಗೀತೆಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಔಷಧಿಗಳಿಗೆ ಬಳಸುವ ಈ ಸಸ್ಯ ಯಾವುದೆಂದು ಚಿತ್ರ ನೋಡಿ ಗುರುತಿಸಿ ಹೇಳಿ. Option A Tulasi, option B ಮಾವಿನ ಎಲೆ, ಆಪ್ಷನ್ ಸಿ ನೀಲಗಿರಿ, ಆಪ್ಷನ್ ಡಿ ಬೇವಿನ ಎಲೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬೇವಿನ ಎಲೆ. ಬೇವಿನ ಎಲೆ ಆಂಟಿಬಯೋಟಿಕ್ ಆಗಿದ್ದು ಇದು ಪ್ರಮುಖವಾಗಿ ಔಷಧಿಗಳಲ್ಲಿ ಬಳಸುತ್ತಾರೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದ ಪ್ರಸಿದ್ಧ ಹಾಡುಗಾರ್ತಿ ಯಾರು ಎಂಬುದನ್ನು ಈ ಚಿತ್ರ ನೋಡಿ ಗುರುತಿಸಿ. Option A Usha Uthup, option B Lata Mangeshkar, option C Shreya Ghoshal, option D Usha Mangeshkar. ಸರಿಯಾದ ಉತ್ತರ ಆಪ್ಷನ್ ಬಿ ಲತಾ ಮಂಗೇಶ್ಕರ್. ಇವರು ಭಾರತೀಯ ಚಿತ್ರರಂಗದ ಪ್ರಸಿದ್ಧ ಹಾಡುಗಾರ್ತಿಯಾಗಿದ್ದಾರೆ. ಪ್ರಶ್ನೆ 10. ಈ ಚಿತ್ರಗಳನ್ನು ಗಮನಿಸಿ ಕನ್ನಡ ಚಿತ್ರರಂಗದ ಒಬ್ಬ ಪ್ರಸಿದ್ಧ ನಟನನ್ನು ಗುರುತಿಸಿ. Option A Ambareesh, option B Vishnuvardhan, option C Darshan, option D doctor Rajkumar. ಸರಿಯಾದ ಉತ್ತರ ಆಪ್ಷನ್ ಡಿ ಡಾಕ್ಟರ್ ರಾಜ್ಕುಮಾರ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.